ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎಯವರಿಗೆ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ, ಹಾಗೆಯೇ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಭಾಗದಲ್ಲಿ ಪ್ರಥಮ ಬಿ ಎಯವರಿಗೆ ಅಥವಾ ಬಿ ಕಾಮ್ನವರಿಗೆ ಈ ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ಕೊಡ್ತಾರೆ. ಈ ಎರಡೂ ಪುಸ್ತಕಗಳು ತುಂಬಾ ಮುಖ್ಯವಾಗಿರುವಂಥದ್ದು. ತುಂಬ ಜನ ಕೇಳ್ತಾ ಇದ್ರಿ, ಕನ್ನಡದಲ್ಲಿ ಪಾಸ್ ಆಗಲಿಕ್ಕೆ ಎಷ್ಟು ಓದಿದರೆ ಸಾಕು, ಕನ್ನಡದಲ್ಲಿ ಪಾಸ್ ಮಾಡಿಕೊಳ್ಳುವುದು ಹೇಗೆ ಎನ್ನುವಂತಹ ಪ್ರಶ್ನೆಗಳು. ಈ ಕನ್ನಡದಲ್ಲಿ ಒಂದೇ ಪುಸ್ತಕವನ್ನು ಓದಿದರೆ ಸಾಕಾ ಎನ್ನುವಂಥದ್ದು ಹಲವರ ಪ್ರಶ್ನೆ. ಅದಕ್ಕೆ ಉತ್ತರ ಇಲ್ಲ, ಕನ್ನಡದಲ್ಲಿ ಎರಡು ಪುಸ್ತಕಗಳನ್ನು ಕೂಡ ನಾವು ಓದಬೇಕು. ಕಾರಣ, ನೀವು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದವರಿಗೆ ಅದರಲ್ಲಿ ಗೊತ್ತಿರ್ತದೆ. ಇನ್ನು ಹಳೆಯ ಪ್ರಶ್ನೆ ಪತ್ರಿಕೆ ನೋಡಲಿಲ್ಲ ಅಂತಾದವರಿಗೆ ನಾನು ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಯಾವ ರೀತಿ ಪ್ರಶ್ನೆಗಳು ಬರ್ತದೆ ಅಥವಾ ಯಾವ ಭಾಗದಿಂದ ಹೆಚ್ಚು ಪ್ರಶ್ನೆಗಳನ್ನು ಕೊಡ್ತಾರೆ ಎನ್ನುವಂಥದ್ದನ್ನು ನಾವು ನೋಡುವ. ಈಗ ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ವಿಭಾಗ ಎ, ಬಿ, ಸಿ ಎನ್ನುವಂತಹ ಭಾಗಗಳನ್ನು ಅವರು ಕೊಡ್ತಾರೆ. ಅವರೇನು ಮಾಡ್ತಾರೆ ಅಂದರೆ ಈ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೂ ಕೊಡ್ತಾರೆ, ಹಾಗೆಯೇ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಭಾಗದಿಂದಲೂ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೊಡ್ತಾರೆ. ಇಲ್ಲಿ ನೋಡಿ, ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಲಿಲ್ಲ, ಯಾವ ರೀತಿ ಬರ್ತದೆ ಅಂತ ನಮಗೆ ಗೊತ್ತಿಲ್ಲ ಅಂತ ಅಂದವರಿಗೆ ನಾನು ಪುನಃ ತೋರಿಸ್ತೇನೆ. ಈಗಾಗಲೇ ನಾನು ನನ್ನ ಹಳೆಯ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸಿದ್ದೆ. ನೋಡಿ, ವಿಭಾಗ ಎ ಅಂತ ಒಂದು ಭಾಗ ಇರ್ತದೆ, ಅದರಲ್ಲಿ ಅವ್ರು ಕೊಟ್ಟಿರ್ತಾರೆ ನೋಡಿ, ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ. ಆಮೇಲೆ ವಿಭಾಗ ಬಿ ನೋಡಿ, ಅದು ಕೂಡ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ. ವಿಭಾಗ ಸಿಯಲ್ಲಿ ಪ್ರಬಂಧ ಮತ್ತು ಆಡಳಿತ ಕನ್ನಡ. ಇವಾಗ ನಿಮಗೆ ಗೊತ್ತಾಗಿರ್ಬೋದು, ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಒಟ್ಟು ಮೂವತ್ತು ಅಂಕಕ್ಕೆ ಪ್ರಶ್ನೆ ಬರುವಂಥದ್ದು. ಪ್ರಬಂಧ ಮತ್ತು ಆಡಳಿತ ಕನ್ನಡದ ಭಾಗದಿಂದಲೂ ಬರ್ತದೆ, ಪ್ರಶ್ನೆಗಳು ಕೊಡ್ತಾರೆ, ಆದರೆ ಅದು ಸ್ವಲ್ಪ ಕೊಡುವಂಥದ್ದು, ಅಂದರೆ ಮೂವತ್ತು ಅಂಕಕ್ಕಾಗುವಷ್ಟು ಪ್ರಬಂಧ ಮತ್ತು ಆಡಳಿತ ಕನ್ನಡದ ಭಾಗದಿಂದ ಅವರು ಕೊಡ್ತಾರೆ. ಇನ್ನು ವಿಭಾಗ ಎ ಮತ್ತು ಬಿಯನ್ನು ನೀವು ನೋಡಿದರೆ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದ ಕೊಡುವಂಥದ್ದು. ವಿಭಾಗ ಬಿಯಲ್ಲಿ ಮೂವತ್ತು ಅಂಕ, ಹಾಗೆಯೇ ವಿಭಾಗ ಎಯಲ್ಲಿ ಇಪ್ಪತ್ತು ಅಂಕ, ಒಟ್ಟು ಐವತ್ತು ಅಂಕಕ್ಕೆ ವಿಭಾಗ ಎಯಿಂದ ಕೊಡುವಂಥದ್ದು. ಉಳಿದ ಮೂವತ್ತು ಅಂಕ ವಿಭಾಗ ಸಿಯಿಂದ ಕೊಡುವಂಥದ್ದು. ಅಂದರೆ ಈಗ ಒಟ್ಟು ಪರೀಕ್ಷೆ ಬರುವಂಥದ್ದು ಎಂಬತ್ತು ಅಂಕದಲ್ಲಿ, ನೂರು ಅಂಕದಲ್ಲಿ ಇಪ್ಪತ್ತು ಅಂಕ ನಮ್ಮ ಅಸೈನ್ಮೆಂಟಿಗೆ ಅವರು ಕೊಡ್ತಾರೆ. ಅದಾದ ನಂತರ ಎಂಬತ್ತು ಅಂಕದ ಪರೀಕ್ಷೆಗಳು ಇರುವಂಥದ್ದು. ಅದರಲ್ಲಿ ಐವತ್ತು ಅಂಕ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಐವತ್ತು ಅಂಕಗಳನ್ನು ಕೊಡುವಂಥದ್ದು. ನಂತರ ಉಳಿದ ಮೂವತ್ತು ಅಂಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ಕೊಡುವಂಥದ್ದು. ಈಗ ನಿಮಗೆ ಎಲ್ರಿಗೂ ಕೂಡ ಗೊತ್ತಾಯಿತು, ಹೊಸಗನ್ನಡದ ಕವಿತೆ ಮತ್ತು ನಾಟಕದಿಂದಲೇ ತುಂಬಾ ಪ್ರಶ್ನೆಗಳು, ಸಂದರ್ಭ ಸ್ವಾರಸ್ಯಗಳು ಬರುವಂಥದ್ದು. ಪ್ರಬಂಧ ಆಡಳಿತ ಕನ್ನಡದಲ್ಲಿ ಸಂದರ್ಭ ಸ್ವಾರಸ್ಯ ಇಲ್ಲ, ಕಠಿಣ ಪದಗಳ ಅರ್ಥವನ್ನು ಕೊಡುವುದಿಲ್ಲ. ಇಲ್ಲಿ ಕೇವಲ ಪ್ರಶ್ನೋತ್ತರಗಳು ಮಾತ್ರ. ಪ್ರಬಂಧ ಆಡಳಿತ ಕನ್ನಡದಲ್ಲಿ ಹತ್ತು ಅಂಕಿ ಅಂಕದ ಪ್ರಶ್ನೆ ಎರಡು ಬರೀಲಿಕ್ಕೆ, ಹಾಗೆಯೇ ಐದು ಅಂಕದ ಪ್ರಶ್ನೆ ಎರಡು ಬರೀಲಿಕ್ಕೆ ಕೊಡುವಂಥದ್ದು. ಅದರಿಂದ ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಅಷ್ಟೇ ಕೊಡುವುದರಿಂದ ನಾವು ಕೆಲವೊಂದು ಆರಿಸಿ ಆಯ್ಕೆ ಮಾಡಿ ಓದ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ಪ್ರಬಂಧ ಮತ್ತು ಆಡಳಿತ ಕನ್ನಡಕ್ಕೆ ಒಂದು ಸ್ವಲ್ಪ ಒತ್ತು ಕೊಡಿ, ಹಾಗೆ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಸಾಕಾಗ್ತದೆ. ಇನ್ನು ನಾವು ಹೊಸಗನ್ನಡದ ಕವಿತೆ ಮತ್ತು ನಾಟಕವನ್ನು ನೋಡಿದರೆ ಮೊದಲು ಬರುವಂಥದ್ದೇ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರುವಂಥದ್ದು. ಅದು ನಾಟಕದ ಭಾಗದಿಂದ ಒಂದು ಪ್ರಶ್ನೆಯನ್ನು ಕೊಟ್ಟರೆ, ಕವಿತೆಯ ಭಾಗದಿಂದ ಒಂದು ಪ್ರಶ್ನೆಯನ್ನು ಕೊಡ್ತಾರೆ. ಎರಡು ಕವಿತೆ ಕೊಟ್ಟು ಅದರಲ್ಲಿ ಒಂದನ್ನು ಬರೀಲಿಕ್ಕೆ, ಎರಡು ನಾಟಕವನ್ನು ಕೊಟ್ಟು ಅದರಲ್ಲಿ ಒಂದನ್ನು ಬರೀಲಿಕ್ಕೆ ಕೊಡುವಂಥದ್ದು. ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರುವಂಥದ್ದು ಕವಿತೆ ಮತ್ತು ನಾಟಕದ ಭಾಗದಿಂದಲೇ. ಅದಾದ ನಂತರ ಅರ್ಥ ಬರೀಲಿಕ್ಕೆ, ಅದು ಕೂಡ ನಾಟಕ ಮತ್ತು ಕವಿತೆಯ ಭಾಗದಿಂದ ಕೊಡುವಂಥದ್ದು. ಇನ್ನು ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಅದು ಕೂಡ ಕವಿತೆ ಮತ್ತು ನಾಟಕ ಭಾಗದಿಂದ ಕೊಟ್ಟಿರುವಂಥದ್ದು. ಇನ್ನುಳಿದ ಮೂವತ್ತು ಅಂಕ ಸಂಪೂರ್ಣ ಪ್ರಶ್ನೋತ್ತರಗಳು, ಹತ್ತು ಅಂಕದ ಪ್ರಶ್ನೆ, ಆಮೇಲೆ ಐದು ಅಂಕದ ಪ್ರಶ್ನೆ. ಮೂವತ್ತು ಅಂಕ ಸಂಪೂರ್ಣ ಪ್ರಶ್ನೋತ್ತರಕ್ಕೆ ಇದೆ. ಅದರಲ್ಲಿ ನಾವು ಕವಿತೆಯನ್ನು ಕೂಡ ಬರಿಬೇಕಾಗ್ತದೆ, ಹಾಗೆ ನಾಟಕ ಭಾಗದಿಂದಲೂ ಕೊಡ್ತಾರೆ. ಒಂದು ಮೊದಲನೇ ಪ್ರಶ್ನೆ ಕವಿತೆಯನ್ನು ಕೊಡ್ತಾರೆ, ನಂತರ ನಾಟಕವನ್ನು ಎರಡು ಕೊಟ್ಟು ಒಂದನ್ನು ಬರೀಲಿಕ್ಕೆ. ಇಲ್ಲಿ ಐದು ಅಂಕದ ಪ್ರಶ್ನೆ ಕೂಡ ಎರಡು ಬರೀಲಿಕ್ಕೆ, ಒಂದು ಕವಿತೆಯ ಭಾಗದಿಂದ ಬರೀಲಿಕ್ಕೆ, ಒಂದು ನಾಟಕದ ಭಾಗದಿಂದ ಬರೀಲಿಕ್ಕೆ ಇರುವಂಥದ್ದು. ಇನ್ನು ತುಂಬ ಜನ ಕೇಳ್ತಾ ಇದ್ದೀರಿ, ಸಂದರ್ಭ ಸಹಿತ ವಿವರಿಸಿ, ಆಮೇಲೆ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಅಂತ ಕೇಳಿದರೆ ಯಾವ ರೀತಿ ಬರೆಯುವಂಥದ್ದು ಅಂತ. ಈಗ ಸಂದರ್ಭ ಸಹಿತ ಆಗಿರ್ಬೋದು ಅಥವಾ ಸಂದರ್ಭ ಸ್ವಾರಸ್ಯ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದು ಕವಿತೆ ಮತ್ತು ನಾಟಕದ ಭಾಗದಿಂದ ಕೊಡುವುದು. ನೀವು ಅದನ್ನು ಸರಿಯಾಗಿ ಓದ್ಕೊಳ್ಳಿ ಮೊದಲು. ಅದು ನಿಮಗೆ ಓದಬೇಕಾದ್ರೆ ನಾಟಕದ ಕತೆ, ಎಲ್ಲ ಕತೆಗಳು ನಿಮಗೆ ಸಂಪೂರ್ಣ ನೆನಪಿದೆ ಅಂತಾದರೆ ಅದು ಯಾವ ನಾಟಕದಿಂದ ಬಂದಿದೆ ಅಂತ ನಿಮಗೆ ತಕ್ಷಣ ನೆನಪಾಗ್ತದೆ. ಹಾಗೆ ಕವಿತೆ ಭಾಗ ಹಾಗೆ, ನಾವು ಕವಿತೆಯನ್ನು ಯಾವುದೆಲ್ಲ ಓದ್ಕೊಂಡಿದ್ದೇವೆ ಅದರ ಅರ್ಥ ಅಥವಾ ಯಾವುದಾದ್ರೂ ಒಂದು ವಿಷಯ ಅದರೊಳಗಿದ್ದರೆ ನಮಗೆ ಕೂಡಲೇ ಆ ಒಂದು ಕವಿತೆ ಅಥವಾ ನಾಟಕ ನೆನಪಾಗ್ತದೆ. ಆದರೆ ನಾವೇನು ಮಾಡಬೇಕು ಅಂದರೆ ಪ್ರತಿಯೊಂದು ನಾಟಕ ಮತ್ತು ಕವಿ ಕವಿತೆಯ ಬರೆದವರ ಕವಿ ಬರೆದಂತಹ ಕವಿಗಳ ಹೆಸರುಗಳನ್ನು ನಾವು ಸರಿಯಾಗಿ ನೆನಪಲ್ಲಿ ಇಡಬೇಕು. ನಾಟಕವನ್ನು ಬರೆದಂತಹ ಲೇಖಕರು ಮತ್ತು ಕವಿತೆಯನ್ನು ಬರೆದಿರುವ ನಮ್ಮ ಕವಿತೆಗಳನ್ನು ಬರೆದಿರುವಂತಹ ಲೇಖಕರನ್ನು ಕೂಡ ನೆನಪಲ್ಲಿ ನಾವು ಸರಿಯಾಗಿ ಇಡಬೇಕಾಗ್ತದೆ. ಅಂದರೆ ಈಗ ಹುತ್ತರಿಯ ಹಾಡು ಅಂತ ಬಂದ ತಕ್ಷಣ ಪಂಜೆ ಮಂಗೇಶರಾವ್ ಅವರು ಹುತ್ತರಿಯ ಹಾಡು ಕವಿತೆಯನ್ನು ಬರೆದಿದ್ದಾರೆ ಎನ್ನುವಂಥದ್ದನ್ನು ಬರೆಯುವಂಥದ್ದು. ನಾನೊಂದು ಉದಾಹರಣೆಯನ್ನು ಕೊಡ್ತೇನೆ. ಇವಾಗ ನೋಡಿ, ಇಲ್ಲಿ ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿದೆ ಅಂತ ಯಾರೆಲ್ಲ ಈಗಾಗಲೇ ಓದಿ ಇಟ್ಟಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಈಗ ಗೊತ್ತಾಗ್ತದೆ. ಅದು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಬರಿ ಬಂದಿರುವಂಥದ್ದು. ನೀವು ಆರಂಭದಲ್ಲಿ ಯಾವ ರೀತಿ ಬರಿಬೇಕು ಅಂದರೆ, ಈ ಒಂದು ಸಾಲು ಒಂದು ಸಾಲು ಬೇಕಾದರೆ ಬರೀರಿ, ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿರಬಹುದು ಎಂಬುದನ್ನು ಬರೆದು ಈ ಒಂದು ಸಾಲು, ಈ ಒಂದು ಸಂದರ್ಭ ಸಹಿತ ವಿಷಯ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಸೂರಂ ಎಕ್ಕುಂಡಿಯವರು ಬರೆದಿದ್ದಾರೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತಹ ಸಾರಾಂಶ ನಿಮಗೇನೆಲ್ಲ ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಿ. ಇಲ್ಲಿ ಇರುವಂತಹ ಅಂಕ ಎರಡು ಎರಡು ಸಂದರ್ಭ ಸಹಿತ ಬರೀಲಿಕ್ಕೆ ನಾಲ್ಕು ಅಂಕವನ್ನು ಕೊಟ್ಟಿರ್ತಾರೆ. ನಾಲ್ಕು ಅಂಕಕ್ಕೆ ನೀವು ಒಂದು ಪುಟದಷ್ಟು ಬರೆದ್ರೆ ಸಾಕು. ಕನ್ನಡವನ್ನು ಬರಿಬೇಕಾದರೆ ತುಂಬಾ ಬೇಗ ಬೇಗದೇ ಬೇಗ ಬರಿಬೇಕಾಗ್ತದೆ ಸ್ನೇಹಿತರೆ. ಸಮಯಾವಕಾಶ ತುಂಬಾ ಕಡಿಮೆ ಇರುವಂಥದ್ದು. ಕನ್ನಡಕ್ಕೆ ಹೆಚ್ಚು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಸಮಯಾವಕಾಶ ಸಾಕಾಗೋದಿಲ್ಲ ನಮಗೆ ಪರೀಕ್ಷೆಯ ದಿವಸ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ತುಂಬ ಆಲೋಚನೆ ಮಾಡ್ಕೊಂಡು ಕೂತ್ಕೊಳ್ಬೇಡಿ. ಒಂದು ವೇಳೆ ನಿಮಗೆ ಯಾವುದೂ ನೆನಪಾಗಲಿಲ್ಲ ಅಂತಂದರೆ ಮುಂದೆ ಮುಂದೆ ಹೋಗಿ, ಮುಂದಿನ ಪ್ರಶ್ನೆಯನ್ನು ಬರಿತಾ ಹೋಗಿ, ಅದನ್ನು ಕೊನೆಯದಾಗಿ ನೀವು ಆಲೋಚನೆ ಮಾಡಿ ಬರಿಬೋದು. ನೀವು ಹೆಚ್ಚು ಹೊತ್ತು ಆಲೋಚನೆ ಮಾಡ್ತಾ ಕೂತ್ರೆ ಏನಾಗ್ತದೆ ಅಂದರೆ ನಮ್ಮ ಸಮಯ ಬೇಗ ಬೇಗ ಹೋಗ್ತದೆ. ಆಮೇಲೆ ಕೊನೆಯದ ಕೊನೆಯ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಲಿಕ್ಕೆ ಸಮಯವೇ ಇರುವುದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಫಾಸ್ಟಲ್ಲಿ ಆರಂಭದಿಂದಲೇ ತುಂಬಾ ಫಾಸ್ಟ್ ಬರಿತಾ ಹೋಗಬೇಕು, ಇಲ್ಲದಿದ್ದರೆ ನಮಗೆ ಬರೆದು ಆಗೋದಿಲ್ಲ. ತುಂಬ ನಿಧಾನ ಬರೆಯೋರಿದ್ದೀರಲ್ಲ ಅವರಿಗಂತೂ ತುಂಬಾ ಕಷ್ಟ ಆಗ್ತದೆ. ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ತುಂಬ ಫಾಸ್ಟ್ ಬರಿಬೇಕಾಗ್ತದೆ. ಅದರಿಂದ ಒಂದು ಪುಟದಷ್ಟು ಬರೀರಿ ಅದನ್ನು. ಅದಾದ ನಂತರ ಅರ್ಥವನ್ನು ಬರೀಲಿಕ್ಕೆ ನೀವು, ನಾನು ಒಂದು ವಿಡಿಯೋದಲ್ಲಿ ಅರ್ಥವನ್ನೇ ತಿಳಿಸಿದ್ದೇನೆ, ಆ ಅರ್ಥವನ್ನೆಲ್ಲ ಓದ್ಕೊಳ್ಳಿ. ಖಂಡಿತವಾಗಿಯೂ ಕೂಡ ಹೆಚ್ಚಿನ ಅರ್ಥಗಳು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಯನ್ನು ನಾನು ಕೊಟ್ಟಿರುವಂಥದ್ದು, ಅದನ್ನೆಲ್ಲ ಓದ್ಕೊಂಡ್ರೆ ನಿಮಗೆ ಎಲ್ಲದಕ್ಕೂ ಕೂಡ ಅರ್ಥವನ್ನು ಬರಿಬೋದು. ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ಇಲ್ಲಿ ಕೂಡ ನಾಲ್ಕು ಅಂಕ, ಎರಡಕ್ಕೆ ಉತ್ತರವನ್ನು ಬರಿಬೇಕು, ಎರಡಕ್ಕೆ ಸಂದರ್ಭ ಸ್ವಾರಸ್ಯಕ್ಕೆ ಉತ್ತರವನ್ನು ಬರಿಬೇಕಾಗ್ತದೆ. ಇಲ್ಲಿ ಎರಡು ಅಲ್ಲ, ಯಾವ ಪಾಠ್ಯವನ್ನು ಬಿಡದೆ ನಾಲ್ಕಕ್ಕೆ, ಇಲ್ಲಿ ನಾಲ್ಕಕ್ಕೆ ಉತ್ತರವನ್ನು ಬರಿಬೇಕು. ನಾಲ್ಕು ಇಂಟು ಎರಡು ಅಂದರೆ ಎರಡೆರಡು ಅಂಕವನ್ನು ಕೊಟ್ಟಿರುವಂಥದ್ದು. ಇದಕ್ಕೆ ಹೆಚ್ಚು ಒಂದು ಪುಟದಷ್ಟು ಬರಿಬೇಕು ಅಂತಿಲ್ಲ, ಒಂದು ಅರ್ಧ ಅರ್ಧ ಪುಟದಷ್ಟು ಬರಿತಾ ಹೋದರೆ ಆಯಿತು. ಆದರೆ ನಿಮಗೆ ಇದು ಯಾವ ನಾಟಕದಿಂದ ಅಥವಾ ಯಾವ ಕವಿತೆಯಿಂದ ಬಂದಿದೆ ಅಂತ ಸರಿಯಾಗಿ ನೀವು ಅದನ್ನು ಆಲೋಚನೆ ಮಾಡಬೇಕು. ಆ ಒಂದು ಸಾಲನ್ನು ಸರಿಯಾಗಿ ಓದ್ಕೊಳ್ಬೇಕು ಮತ್ತು ಆ ಒಂದು ಕವಿತೆಯ ಹೆಸರು ಅಥವಾ ನಾಟಕದ ಹೆಸರು ಬರೆದು ಅದರ ಲೇಖಕರ ಹೆಸರನ್ನು ಸರಿಯಾಗಿ ಬರೆದ್ರೆ ನಿಮಗೆ ಎರಡು ಅಂಕಗಳು ಸಂಪೂರ್ಣವಾಗಿ ಸಿಗ್ತದೆ. ಹಾಗೆ ಆ ಒಂದು ಸಾಲು ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಎನ್ನುವಂಥದ್ದು ಬರೆಯುವಂಥದ್ದು. ಈಗ ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ ಬೆಳದಿ ದೇಶ, ನಿಮಗೆ ಅದನ್ನು ನೋಡುವ ತಕ್ಷಣ ಬೊಮ್ಮಗಿರಿ ಪುಷ್ಪಗಿರಿ ಅಂತ ಹೇಳಿದ ಕೂಡಲೇ ನಿಮಗೆ ನೆನಪಾಗುವಂಥದ್ದು ಹುತ್ತರಿಯ ಹಾಡು. ಇಲ್ಲಿ ಪಂಜ ಮಂಗೇಶರ ಅವರು ಕೊಡಗಿನ ಸೌಂದರ್ಯವನ್ನು ವಿವರಿಸ್ತಾ ಹೋಗ್ತಾರೆ. ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸುತ್ತಾ ಆ ಒಂದು ಬೆಟ್ಟದ ಬಗ್ಗೆ ಹೇಳ್ತಾರೆ. ಬೊಮ್ಮಗಿರಿಯ ಬೆಟ್ಟದಿಂದ ಅದು ಎಲ್ಲಿ ತನಕ ಹರಡಿದೆ, ಪುಷ್ಪಗಿರಿಯ ಬೆಟ್ಟ ತನಕ ಅದರ ಒಂದು ಪ್ರಕೃತಿ ಸೌಂದರ್ಯ ಈ ಒಂದು ಕೊಡಗು ಬೆಳೆದಿದೆ ಎನ್ನುವಂಥದ್ದನ್ನೆಲ್ಲ ಹೇಳುವ ಅಷ್ಟು ಬರಿಬೇಕಾಗ್ತದೆ. ಸಂದರ್ಭ ಸ್ವಾರಸ್ಯ ಬರಿಬೇಕು. ಅದನ್ನು ತುಂಬ ಹೆಚ್ಚಿನ ಸಮಯವನ್ನು ತಗೊಳ್ಬೇಡಿ ಸ್ನೇಹಿತರೆ, ಆದಷ್ಟು ಬೇಗ ಬೇಗ ಮುಗಿಸಿಬಿಡಿ. ಯಾಕಂದರೆ ಪ್ರಶ್ನೋತ್ತರ ಬರೀಲಿಕ್ಕೆ ನಮಗೆ ಹೆಚ್ಚಿನ ಸಮಯ ಅವಕಾಶ ಬೇಕಾಗ್ತದೆ, ಅದಕ್ಕೋಸ್ಕರ. ಅದಾದ ನಂತರ ವಿಭಾಗ ಬಿಯಲ್ಲಿ ಬರುವಂಥದ್ದು ಕವಿತೆಗಳು ಮತ್ತು ನಾಟಕ ಭಾಗ. ಮೊದಲನೇ ಕವಿತೆಯನ್ನು ಕೊಡ್ತಾರೆ ನೋಡಿ, ಇದೊಂದು ಕಾಲ ನಿಲ್ಲುವುದಿಲ್ಲ, ಮತ್ತೊಂದು ರಂಗೋಲಿ ಮತ್ತು ಮಗ ಕವಿತೆಯನ್ನು ಕೊಟ್ಟಿದ್ದಾರೆ. ನಿಮಗೆ ಯಾವುದು ಸುಲಭ ಆಗ್ತದೆ ಅದನ್ನು ಬರಿಬೇಕಾಗ್ತದೆ. ನೀವು ಇನ್ ಇದುವರೆಗೆ ಓದಲಿಲ್ಲ ಅಂತಂದರೆ ನೀವೇನು ಮಾಡಿ, ನಾನು ಕೊಟ್ಟಿರುವಂತಹ ಸಾರಾಂಶವನ್ನು ಒಮ್ಮೆ ಕೇಳಿ. ನಿಮಗೆ ಫ್ರೀ ಟೈಮಲ್ಲಿ ಅಥವಾ ನಿಮ್ಮ ಬೇರೆ ಯಾವುದಾದ್ರೂ ಒಂದು ಕೆಲಸದ ಜೊತೆಗೆ ಆ ವಿಡಿಯೋವನ್ನು ಹಾಕಿ ನೀವು ಆ ಒಂದು ಕಥೆಯನ್ನು ಕೇಳ್ಕೊಳ್ಳಿ ಸ್ನೇಹಿತರೆ. ಅಷ್ಟೇ ಮಾಡಿದರೆ ಸಾಕು. ಆ ಒಂದು ಕವಿತೆಯ ಸಾರಾಂಶವನ್ನು ಸರಿಯಾಗಿ ಕೇಳಿಕೊಂಡು ಅರ್ಥ ಮಾಡಿಕೊಂಡು ಅದನ್ನೇ ಬರೆದ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಕನ್ನಡದಲ್ಲಿ ಪಾಸಾಗ್ತೀರಾ. ಯಾವುದೇ ರೀತಿಯ ಕಷ್ಟ ಇಲ್ಲ, ತುಂಬಾ ಸುಲಭ ಇದೆ. ನಾಟಕವನ್ನು ಕೂಡ ಹಾಗೆ ಒಟ್ಟು ನಾಲ್ಕು ನಾಟಕವನ್ನು ಕೊಟ್ಟಿದ್ದಾರಲ್ವ, ಆ ನಾಲ್ಕು ನಾಟಕದ ಅರ್ಥವನ್ನು ಅಂದರೆ ಕಥೆಯನ್ನು ಕೇಳ್ಕೊಳ್ಳಿ. ನಾನು ನಾಟ್ ನಾಲ್ಕು ನಾಟಕದ ಕಥೆಯನ್ನು, ಅದರ ಅರ್ಥವನ್ನು, ಅದರ ವಿಷಯವನ್ನು, ಅದರಲ್ಲಿ ಬರುವಂತಹ ಜನರು ಯಾರು ಎಂಬುದನ್ನೆಲ್ಲ ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ. ಇದನ್ನು ಯಾವುದೇ ಪುಸ್ತಕವನ್ನು ನಿಮಗೆ ಓದುವಂತಹ ಸಮಯ ಇಲ್ಲ, ಪುಸ್ತಕವನ್ನು ಓದಲಿಕ್ಕೆ ನನಗೆ ಆಗುವುದಿಲ್ಲ ಅಂತ ಹೇಳಿದರೆ ಖಂಡಿತವಾಗಿಯೂ ಆ ವಿಡಿಯೋವನ್ನು ಕೇಳಿಕೊಳ್ಳಿ. ಹರಿಜನ್ವಾರ ನಾಟಕವನ್ನು ಕೂಡ ವಿವರಿಸಿದ್ದೇನೆ. ತೆರೆಗಳು ನಾಟಕ, ಮನೆ, ಟಿಂಗರ ಬುಡ್ಡಣ್ಣ ನಾಲ್ಕು ನಾಟಕವು ಕೂಡ ಅದ್ ಅತ್ಯದ್ಭುತವಾಗಿದೆ. ಹಾಗೆಯೇ ತುಂಬಾ ಒಂದು ಸುಂದರವಾದ ನಾಟಕ ಆಗಿದೆ. ಎಲ್ಲದಕ್ಕೂ ಕೂಡ ಅದರದೇ ಆದ ಕತೆಗಳು ಇದೆ. ಆ ಕಥೆಯನ್ನು ಸರಿಯಾಗಿ ಕೇಳಿಕೊಂಡ್ರೆ ನಿಮಗೆ ಅದು ಸಂದರ್ಭ ಸ್ವಾರಸ್ಯ ಬಂದರೂ ಕೂಡ ಬರೀಲಿಕ್ಕಾಗ್ತದೆ, ಸಂದರ್ಭ ಸಹಿತ ಬರೀಲಿಕ್ಕೂ ಕೂಡ ಆಗ್ತದೆ. ಹಾಗೆಯೇ ಪ್ರಶ್ನೋತ್ತರಗಳನ್ನು ಖಂಡಿತವಾಗಿಯೂ ಬರೀಲಿಕ್ಕಾಗ್ತದೆ. ನೋಡಿ, ಇಲ್ಲಿ ದೊಡ್ಡರಾಯ ಮತ್ತು ಮನೆ ನಾಟಕ ಎರಡನ್ನು ಕೂಡ ಕೊಟ್ಟಿದ್ದಾರೆ. ಇದು ಹರಿಜನ್ವಾರ ನಾಟಕ, ಇದು ಮನೆ ನಾಟಕ. ಇದರಲ್ಲಿ ಯಾವುದಾದ್ರೂ ಒಂದು ಬರೀಲಿಕ್ಕೆ. ಇದು ಕಿಟ್ಟಿ, ಕಿಟ್ಟಿ ನಾ ಇದು ಯಾವುದರಲ್ಲಿ ಬರುವಂಥದ್ದು ಟಿಕ್ಕಿ, ಒಂದು ಟಿಂಗರ ಬುಡ್ಡಣ್ಣ ನಾಟಕ, ಮತ್ತೊಂದು ತೆರೆಗಳು, ತೆರೆಗಳು ನಾಟಕದಲ್ಲಿ ಆ ನಾಟಕದಲ್ಲಿ ತಪ್ಪು ಮಾಡಿದಂಥವನನ್ನು ವಿಚಾರಣೆ ಮಾಡುವಂತಹ ಒಂದು ಸಂದರ್ಭ ಅದು. ಕಿಟ್ಟಿ ಅಡ್ಡ ಹೆಸರಿನ ವಿಶೇಷತೆಯನ್ನು ವ್ಯಕ್ತಪಡಿಸಿ ಅಂತ ಹೇಳಿದ್ದಾರೆ. ಆವಾಗ ನೋಡಿ, ಈ ಥರದ್ದು ಬಂದರೆ ಈಗ ಅವರು ನಾಟಕದ ಬಗ್ಗೆ ಕೇಳಲಿಲ್ಲ, ಅದರಲ್ಲಿ ಬರುವಂತಹ ಒಂದು ಪಾತ್ರ ಕಿಟ್ಟಿ ಎನ್ನುವಂತಹ ಪಾತ್ರ ಅಡ್ಡ ಹೆಸರಿನ ವಿಶೇಷತೆಯನ್ನು ವ್ಯಕ್ತಪಡಿಸಿ ಅಂತ ಕೇಳಿದ್ದಾರೆ. ಆವಾಗ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಬೇಡಿ. ಯಾಕಂದರೆ ನೀವು ಕಲ್ತಿರುವಂಥದ್ದು ಸಂಪೂರ್ಣ ಆ ನಾಟಕದ ಕತೆ ಅಥವಾ ಸಂಪೂರ್ಣ ನಾಟಕದ ಸಾರಾಂಶ ಅಂತ ಆದರೆ ನೀವು ಕಿಟ್ಟಿ ಅಡ್ಡ ಹೆಸರನ್ನು ವಿಶೇಷತೆಯನ್ನು ಓದಲಿಲ್ಲ ಅಂತ ಆದರೆ ಅದನ್ನು ತಗೊಳ್ಬೇಡಿ, ಅದನ್ನು ಆಯ್ಕೆ ಮಾಡಿಕೊಳ್ಬೇಡಿ. ಟಿಂಗರ ಬುಡ್ಡಣ್ಣ ನಾಟಕದ ಮಹತ್ವ, ಇದು ಸಂಪೂರ್ಣ ನಾಟಕದ ಮಹತ್ವವನ್ನು ಅವರು ಕೇಳ್ತಾ ಇದ್ದಾರೆ. ಆವಾಗ ನೀವೇನು ಮಾಡಿ, ಸಂಪೂರ್ಣ ನಾಟಕದ ಸಾರಾಂಶವನ್ನು ಬರಿತಾ ಹೋಗಿ. ಟಿಂಗರ ಬುಡ್ಡಣ್ಣ ನಾಟಕ, ಎಲ್ಲ ನಾಟಕವನ್ನು ಕೂಡ ನಾನು ನನ್ನ ವಿಡಿಯೋ ಹಳೆ ವಿಡಿಯೋವನ್ನು ನೋಡಿ ಅದರಲ್ಲೆಲ್ಲವನ್ನು ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಪಾಸ್ ಆಗ್ತೀರಾ. ಹೇಗೆ ಅಂದರೆ ನಾನು ಕೊಟ್ಟಿರುವಂತಹ ಎಲ್ಲ ವಿಡಿಯೋವನ್ನು ಒಮ್ಮೆ ಕೇಳ್ಕೊಳ್ಳಿ. ನೀವು ಪುಸ್ತಕವನ್ನು ಓದುವುದೇ ಬೇಡ, ಜಸ್ಟ್ ಆ ಒಂದು ಕಥೆಯನ್ನೆಲ್ಲ ಕೇಳಿ ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಕಥೆಯನ್ನು ಕೇಳಿದರೆ ಪ್ರತಿಯೊಬ್ಬರು ಕೂಡ ಪಾಸಾಗ್ತೀರ. ನಾನು ನೂರಕ್ಕೆ ತೊಂಬತ್ತು ಶೇಕಡದಷ್ಟು ನಾನು ಹೇಳುವಂಥದ್ದು ಆ ಸಾರಾಂಶವನ್ನೆಲ್ಲ ಸರಿಯಾಗಿ ಕೇಳಿಕೊಂಡ್ರೆ ಎಲ್ಲದಕ್ಕೂ ಕೂಡ ನೀವು ಉತ್ತರ ಬರಿತಾ ಹೋಗ್ಬೋದು, ಒಳ್ಳೆಯ ಅಂಕಗಳೇ ನಿಮಗೆ ಸಿಗ್ತದೆ. ಹಾಗೆಯೇ ಅರ್ಥವನ್ನು ಕೂಡ ನಾನು ಕೊಟ್ಟಿದ್ದೇನೆ. ತುಂಬಾ ಮುಖ್ಯವಾಗಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಅರ್ಥಗಳನ್ನು ಕೂಡ ನಾನು ನನ್ನ ವಿಡಿಯೋದಲ್ಲಿ ಹಾಕಿದ್ದೇನೆ. ಅದನ್ನೆಲ್ಲ ಕೂಡ ನೋಡಿಕೊಳ್ಳಿ. ಅದನ್ನೆಲ್ಲವನ್ನು ಕೂಡ ಕೇಳ್ತಾ ಕೇಳ್ತಾ ನಿಮ್ಮ ಕೆಲಸಗಳ ಜೊತೆಗೆ ನೀವು ಆ ವಿಡಿಯೋವನ್ನು ಕೇಳ್ತಾ ಹೋಗಿ. ನಾಟಕ ಇರ್ಬೋದು, ಕವಿತೆ ಇರ್ಬೋದು, ಯಾವುದೇ ಆಗಲಿ ಅದರ ಸಾರಾಂಶವನ್ನು ಕೇಳ್ತಾ ಹೋದರೆ ಸಾಕು, ನಮಗೆ ಅದನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಪ್ರಬಂಧ ಮತ್ತು ಆಡಳಿತ ಕನ್ನಡ ಭಾಗದಿಂದ ಒಟ್ಟು ಮೂವತ್ತು ಅಂಕಕ್ಕೆ ಬರುವುದರಿಂದ ಅದರಲ್ಲೂ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾವು ಕಲಿತ್ರೆ ಸಾಕಾಗ್ತದೆ. ರಿಪೀಟಾಗಿ ಬಂದಿರುವಂಥದ್ದು ನೋಡಿ, ಇವಾಗ ದಿವಾನ ಖಾನೆ ಅಂದ ಚಂದ ಇರ್ಬೋದು, ನಿದ್ರಾಭ್ಯಾಸ ಕೂಡ ಇರ್ಬೋದು, ಅದೆಲ್ಲ ತುಂಬಾ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು. ಅದನ್ನೆಲ್ಲವನ್ನು ಕೂಡ ನಾನು ವಿವರಿಸಿದ್ದೇನೆ. ನನ್ನ ವಿಡಿಯೋವನ್ನು ನೋಡ್ತಾ ಹೋದರೆ ನಿಮಗೆ ಅದರಲ್ಲೆಲ್ಲ ಸಿಗ್ತದೆ. ಆಡಳಿತ ಕನ್ನಡದ ಬೆಳೆದು ಬಂದ ದಾರಿಯಾಗಿರ್ಬೋದು, ಅರೆ ಸರ್ಕಾರಿ ಪತ್ರ. ನೋಡಿ, ಈ ರೀತಿಯ ಪ್ರಶ್ನೆಯನ್ನು ಬಂದರೆ ನೀವೇನು ಮಾಡಬೇಕು ಅಂದರೆ ಒಂದೇ ಪ್ರಶ್ನೆಯನ್ನು ಆಯ್ಕೆ ಮಾಡಬೇಕು. ಯಾಕೆ ಅಂದರೆ ಇಲ್ಲಿ ಅವರೇನು ಹೇಳಿದ್ದಾರೆ, ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ನೋಡಿ. ಅರೆ ಸರ್ಕಾರಿ ಪತ್ರ ಎಂದರೇನು ಅದನ್ನು ಕೂಡ ಬರಿಬೇಕಾಗ್ತದೆ, ಬರೆಯುವ ಸಂದರ್ಭಗಳಾವು ಅದನ್ನು ಕೂಡ ಬರಿಬೇಕಾಗ್ತದೆ, ಮಾದರಿ ಪತ್ರದೊಂದಿಗೆ ವಿವರಿಸಿರು. ಒಟ್ಟು ಒಂದೇ ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗಳನ್ನು ಇರು ಕೊಟ್ಟಿರುವುದರಿಂದ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಬೇಡಿ ಸ್ನೇಹಿತರೆ. ಕ ಆಡಳಿತ ಕನ್ನಡ ಬೆಳೆದು ಬಂದ ದಾರಿಯನ್ನೇ ಆಯ್ಕೆ ಮಾಡಿಕೊಳ್ಬೇಕು. ಈ ರೀತಿ ಮೂರು ಕೊಟ್ಟಾಗ ನಮಗೆ ಅದರ ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರಿತಾ ಹೋಗುವಾಗ ಜಾಸ್ತಿ ಸಮಯ ಬೇಕಾಗ್ತದೆ. ಒಂದು ವೇಳೆ ನಿಮಗೆ ಮತ್ತೊಂದು ಗೊತ್ತೇ ಇಲ್ಲ ಅಂತಾದರೆ ಆವಾಗ ನೀವು ಸ್ವಲ್ಪ ಅದನ್ನು ತಗೊಳ್ಬೋದು ಅಥವಾ ಬರಿಬೋದು ಅಷ್ಟೇ ವಿನಃ ಇನ್ನೊಂದು ಇದ್ದು ನಿಮಗೆ ಅದು ಸುಲಭ ಇದೆ ಅಂತಂದರೆ ಅದನ್ನೇ ತಕ್ಕೊಳ್ಳಿ. ಈ ರೀತಿಯಾದ ಎರಡು ಮೂರು ಪ್ರಶ್ನೆಗಳಿರುವಂಥದ್ದನ್ನು ಆರಿಸಬೇಡಿ. ಇನ್ನು ಇದರಲ್ಲಿ ನೋಡಿ, ನಮ್ಮ ಮನೆಯ ದೀಪ ಅಥವಾ ಸುನಂದ ಬೆಳಗಾವ್ಕರ್ ಎರಡನ್ನು ಕೂಡ ವಿವರಿಸಿದ್ದೇನೆ. ಲೇಖನ ಚಿಹ್ನೆಗಳು, ಕನ್ನಡ ಮಾಹಿತಿ ತಂತ್ರಜ್ಞಾನ, ಲೇಖನ ಚಿಹ್ನೆಗಳನ್ನು ನಾನು ವಿವರಿಸಿದ್ದೇನೆ. ಈ ರೀತಿಯಾಗಿ ನೀವು ಎಲ್ಲದರ ಸಾರಾಂಶವನ್ನು ಸರಿಯಾಗಿ ಕೇಳಿಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಕನ್ನಡದಲ್ಲಿ ಪಾಸಾಗ್ತೀರ. ಇನ್ನು ಒಂದು ವೇಳೆ ನೀವು ಓದಿರುವಂಥದ್ದು ಯಾವುದೂ ಬರಲಿಲ್ಲ ಅಂತ ಇಟ್ಕೊಳ್ಳೋ, ಅಥವಾ ನೀವು ಓದಿದ ಯಾವ ಪ್ರಶ್ನೆಯನ್ನು ಅವರು ಕೊಡಲಿಲ್ಲ ಅಂದರೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ಪ್ರಶ್ನೆಗಳನ್ನು ನೋಡಿ, ಒಂದು ಸ್ವಲ್ಪ ಅದರ ವಿಷಯ ನಿಮಗೆ ಗೊತ್ತಿದೆ ಅಂತಾದರೆ ಅದನ್ನೇ ಆಯ್ಕೆ ಮಾಡ್ಕೊಳ್ಳಿ. ಇವಾಗ ಇದು ಎರಡು ಪ್ರಶ್ನೆಯು ನಿಮಗೆ ಗೊತ್ತಿಲ್ಲ, ಆದರೆ ದಿವಾನಖಾನೆ ಅಂದ ಚಂದ, ಹಾಂ ಸ್ವಲ್ಪ ನಾನೆಲ್ಲೋ ಕೇಳಿದ್ದೇನೆ, ಒಂದು ಮನೆ, ಆ ಮನೆಯಲ್ಲಿ ದಿವಾನಖಾನೆ ಚಾವಡಿಯ ಬಗ್ಗೆ ವಿವರಿಸುವಂಥದ್ದು, ಹೊಸ ಮನೆಯನ್ನು ಕಟ್ಟಿರ್ತಾರೆ, ಈ ರೀತಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ಮಾಹಿತಿ ನಿಮ್ಮ ತಲೆಯೊಳಗಿದ್ದರೆ ಅದನ್ನೇ ಆಯ್ಕೆ ಮಾಡಿಕೊಂಡು ಅದನ್ನೇ ವಿವರಿಸ್ತಾ ವಿವರಿಸ್ತಾ ಹೋಗಿ. ಯಾವ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ನಾನು ಹೇಳುವಂಥದ್ದು ಅದು ಸ್ನೇಹಿತರೆ, ಯಾವ ಪ್ರಶ್ನೆಯನ್ನು ನನಗೆ ಗೊತ್ತಿಲ್ಲ, ಅದಕ್ಕೆ ಉತ್ತರ ನಾನು ಬರೀಲಿಲ್ಲ ಅಂತ ಹೇಳಬಾರದು. ಯಾವ ಪ್ರಶ್ನೆಯನ್ನು ಕೂಡ ಉತ್ತರವನ್ನು ಬರೆಯದೆ ಬರಬೇಡಿ, ಎಲ್ಲದಕ್ಕೂ ಕೂಡ ಉತ್ತರವನ್ನು ಬರೆಯಿರಿ. ಅಂದರೆ ಅವರು ಕೊಟ್ಟಿರುವ ಎರಡನ್ನು ಆಯ್ಕೆ ಮಾಡುವಂಥದ್ದಲ್ಲ, ಅವರು ಎರಡರಲ್ಲಿ ಒಂದನ್ನು ಬರೀರಿ ಅಂತ ಹೇಳಿದರೆ ಒಂದನ್ನು ಮಾತ್ರ ಬರೀಬೇಕು, ಅಗತ್ಯಕ್ಕಿಂತ ಹೆಚ್ಚು ಬರೆಯುವುದು ಬೇಡ, ಅದು ಯಾವುದೇ ರೀತಿಯ ಉಪಯೋಗ ಇಲ್ಲ. ಆದರೆ ಅವರು ಕೊಟ್ಟಿರೋ ಎರಡನ್ನು ಕೂಡ ಬರೆಯದೆ ಬರಬಾರ್ದು ಅಂತ ನಾನು ಹೇಳುವಂಥದ್ದು. ಯಾವುದಾದ್ರೂ ಒಂದು ಬರೀಲೇಬೇಕು. ಆ ರೀತಿಯಾಗಿ ಬರಿತಾ ಹೋದರೆ ಖಂಡಿತವಾಗಿಯೂ ಕೂಡ ನೀವು ಪಾಸಾಗ್ತೀರಾ. ಯಾವುದೇ ರೀತಿಯ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಚಿಂತೆ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ ಅಥವಾ ಆರಾಮದಲ್ಲಿ ವಿಡಿಯೋವನ್ನು ಕೇಳಿ. ನಿಮ್ಮ ಫ್ರೀ ಸಮಯದಲ್ಲಿ ಅಥವಾ ನಿಮ್ಮ ಬೇರೆ ಕೆಲಸದ ಜೊತೆಗೆ ಈ ವಿಡಿಯೋವನ್ನು ಕೇಳಿಕೊಳ್ಳಿ. ನಾಟಕದ ಬಗ್ಗೆ, ಅದರ ಸಾರಾಂಶದ ಬಗ್ಗೆ, ಅದರ ಕಥೆಯ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ನಿಧಾನದಲ್ಲೇ ತಿಳಿಸಿದ್ದೇನೆ. ಒಂದು ವೇಳೆ ಕೆಲವೊಂದು ಅರ್ಥ ಆಗದಿದ್ದರೆ ನೀವು ಪುಸ್ತಕದಲ್ಲಿ ನೋಡಿ ಆದರೂ ಓದ್ಕೊಳ್ಳಿ, ನಿಮಗೆ ಅದರ ಸಾರಾಂಶ ಗೊತ್ತಿರಬೇಕು. ನಾನು ಹೇಳೋದಷ್ಟೇ, ಒಂದು ನಾಟಕ ಅಥವಾ ಒಂದು ಕತೆ ಯಾವುದೇ ಆದರೆ, ಈಗ ನಮ್ಮ ನಮ್ಮ ಮನೆಯ ದೀಪ ಅಂತ ಹೇಳಿದ ತಕ್ಷಣ ನಿಮಗೆ ಏನು ಗೊತ್ತಾಗಿರಬೇಕು ಅಂದರೆ ಅದರೊಳಗಿರುವಂಥ ವಿಷಯ ಏನು, ಯಾವುದರ ಬಗ್ಗೆ ವಿವರಿಸ್ತಾ ಇದ್ದಾರೆ, ಯಾವ ವಿಷಯ ಅದರೊಳಗೆ ಒಳಗೊಂಡಿದೆ ಎನ್ನುವಂಥದ್ದು ನಿಮಗೆ ಗೊತ್ತಿದ್ದರೆ ಎಷ್ಟು ಪುಟ ಬೇಕಾದರೂ ಕೂಡ ಬರಿಬೋದು. ಅದಕ್ಕೆ ವಿವರಣೆಯನ್ನು ಬರಿತಾ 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 ಹೋಗಬೇಕು. ಅಂದರೆ ಇವಾಗ ಐದು ಅಂಕಕ್ಕೆ ಬಂದಾಗ ಒಂದೂವರೆ ಪುಟದಷ್ಟಾದರೂ ಬರೀಲೇಬೇಕು. ಹತ್ತು ಅಂಕಕ್ಕೆ ಬಂದಾಗ ಮೂರು ಪುಟದಷ್ಟು ಬರೆಯಿರಿ ಸ್ನೇಹಿತರೆ. ಒಂದು ವೇಳೆ ಹೆಚ್ಚು ಪುಟ ಆಯಿತು ಅಂತಂದರೆ ಸಂತೋಷವೇ, ಆದರೆ ಮೂರಕ್ಕಿಂತ ಕಡಿಮೆಯನ್ನು ಮಾಡಬೇಡಿ. ಹತ್ತು ಅಂಕಕ್ಕೆ ಮೂರಕ್ಕಿಂತ ಹೆಚ್ಚಿನ ಪುಟಗಳನ್ನು ಬರೀಬೇಕಾಗ್ತದೆ.
ಕನ್ನಡದಲ್ಲಿ ಸಮಯವನ್ನು ನೋಡಿಕೊಂಡು ಬರಿತಾ ಹೋಗಿ. ಆದಷ್ಟು ಈಗ ಸಂದರ್ಭ ಸಹಿತ ವಿವರಿಸಲಿಕ್ಕೆ, ಆಮೇಲೆ ಅರ್ಥ, ಆಮೇಲೆ ಸಂದರ್ಭ ಸ್ವಾರಸ್ಯ, ಇದನ್ನು ಅರ್ಧ ಗಂಟೆಯೊಳಗೆ ಬರೆದು ಮುಗಿಸಬೇಕು. ಪರೀಕ್ಷೆಯ ಆರಂಭದಲ್ಲಿ, ಅಂದರೆ ನೀವು ಪರೀಕ್ಷೆಯ ಹಾಲಿಗೆ ಹೋಗ್ತೀರಲ್ವ, ಆವಾಗ ನೀವು ಸಮಯವನ್ನು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಆರಂಭದಲ್ಲಿ ನೀವು ಯೋಚನೆ ಮಾಡಬೇಕು, ಅರ್ಧ ಗಂಟೆಯಲ್ಲಿ ನಾನು ವಿಭಾಗ ಎಯನ್ನು ಮುಗಿಸ್ತೇನೆ. ಸಮಯವನ್ನು ನೋಡ್ತಾ ಇರಿ. ನಿಮಗೆ ಅರ್ಧ ಗಂಟೆ ಆದರೂ ಕೂಡ ಇಲ್ಲಿ ತನಕ ಮುಗಿಲಿಲ್ಲ ಅಂತಾದರೆ ಅದನ್ನು ಬಿಟ್ಟು ಮುಂದಿನ ವಿಭಾಗಕ್ಕೆ ಹೋಗಿ. ಇಲ್ಲದಿದ್ದರೆ ಮತ್ತೆ ಸಮಯ ಮುಂದೆ ಹೋಗ್ತಾ ಇರ್ತದೆ, ಆಗ ನಮಗೆ ಬರೆದು ಕೂಡ ಆಗೋದಿಲ್ಲ. ನಂತರ ಉಳಿದದನ್ನು ಲಾಸ್ಟಿಗೆ ಆದರೂ ಬರಿಬೋದು. ಅದಕ್ಕೆ ಬೇಕಾದಷ್ಟು ಒಂದು ಪುಟದಷ್ಟು ನೀವು ಪೇಜನ್ನು ಬಿಟ್ಟು ನಂತರ ವಿಭಾಗ ಬಿಗೆ ಬನ್ನಿ. ಅಲ್ಲಿನ ಪ್ರಶ್ನೋತ್ತರಗಳನ್ನು ಆರಂಭಿಸಿ. ಹತ್ತತ್ತು ಅಂಕಕ್ಕೆ ಇರುವಂಥದ್ದನ್ನು ಆದಷ್ಟು ಹದಿನೈದು ನಿಮಿಷದಲ್ಲಿ ಕಾಲು ಕಾಲು ಗಂಟೆಯ ರೀತಿಯಲ್ಲಿ ಎಲ್ಲವನ್ನು ಸೆಟ್ ಸೆಟ್ ಮಾಡ್ತಾ ಹೋಗಿ. ಉಳಿದ ಸಮಯದಲ್ಲಿ, ಅಂದರೆ ಲಾಸ್ಟಿಗೆ ನಿಮಗೆ ಬೇಗ ಬರೆದಾಯಿತು, ಇನ್ನೂ ಅರ್ಧ ಗಂಟೆ ಬಾಕಿ ಇದೆ ಅಂತಾದರೆ ಉಳಿದಿರುವಂತಹ ನೀವು ಬಾಕಿ ಇಟ್ಟಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಬರೆಯಿರಿ. ಸಮಯ ಅವಕಾಶ ಇದ್ದರೆ ಅದನ್ನು ಬೇರೆದಕ್ಕೂ ಬೇರೆ ಎಲ್ಲ ಪ್ರಶ್ನೆಗೆ ಎಲ್ಲವನ್ನು ನೋಡಿಕೊಂಡು ಪ್ರಶ್ನೆಗಳನ್ನು ಬ ಸರಿ ಬರೆದಿದ್ದೇನಾ, ಅದಕ್ಕೆ ಪ್ರಶ್ನೆಯ ಅಂಕೆಯನ್ನೆಲ್ಲ ಸರಿ ಬರೆದಿದ್ದೇನಾ ಅಂತೆಲ್ಲ ಸರಿಯಾಗಿ ಚೆಕ್ ಮಾಡಲಿಕ್ಕೂ ಕೂಡ ನಮಗೆ ಒಳ್ಳೆಯದಾಗ್ತದೆ. ಲಾಸ್ಟಿಗೆ ಒಂದು ಐದು ನಿಮಿಷ ಹತ್ತು ನಿಮಿಷ ನಮಗೆ ಉಳಿದ್ರೆ ಈ ರೀತಿಯಾಗಿ ಓದ್ತಾ ಹೋಗಿ. ಇವತ್ತಿನಿಂದಲೇ ಓದಿ, ಇವತ್ತಿನಿಂದಲೇ ಆರಂಭಿಸಿ. ನಾನು ಮಾಡಿರುವಂತಹ ಎಲ್ಲ ವಿಡಿಯೋವನ್ನು ನೋಡಿಕೊಳ್ಳಿ, ಅದರ ಸಾರಾಂಶವನ್ನು ತಿಳ್ಕೊಳ್ಳಿ. ಕನ್ನಡ ಆರಾಮದಲ್ಲಿ ಬರೆದು ಪಾಸಾಗ್ತದೆ, ಪಾಸಾಗ್ತೀರಾ, ಯಾವುದೇ ಚಿಂತೆ ಮಾಡಬೇಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.